ಆಮೇಲೆ ಯಾವಾಗ ಅರ್ಜುನ್ ಇದು ಫೈಟಿಗೆ ಬಿದ್ದು ಎಲ್ಲ ಆಗಿ ಇದು
ಹೇಗಾಯ್ತು ಸರ್ ಫೈಟ್? ಸ್ವಲ್ಪ ನೆನಪಿಸ್ಬೋದಾ ನೋಡಿದ್ದು?
ಸೊ ಫೈಟ್ ಅಂತೂ ಈಗಲೂ ನನಗೆ ಯೋಚನೆ ಬರುತ್ತೆ. ನಾವು ಒಂದು ಕಡೆ ನಿಂತ್ಕೊಂಡಿದ್ರೆ ಒಂದು 2 ಸೆಕೆಂಡ್ಸ್ ಅಂತ ನಾವು ಅಲ್ಲಿ ನಿಂತ್ಕೊಳಕ್ ಆಗ್ತಾ ಇರಲಿಲ್ಲ. ಗುಂಡ ಮತ್ತು ಮೌಂಟೇನ್, ಗುಂಡ ಮತ್ತು ಮೌಂಟೇನ್ ಹಿಡ್ದ ಅಂತ ಅದೊಂದು ಇದು ಒಂದೇ ದಿನದಲ್ಲಿ ಎರಡನ್ನೂ ಇದು ಕ್ಯಾಪ್ಚರ್ ಮಾಡಿದ್ವಿ.
ಮೌಂಟೇನ್. ಹಾ,
ನಾವು ರೇಡಿಯೋ ಕಾಲರ್ ಅಳವಡಿಸ್ಬೇಕಾದ್ರೆ ಯೂಶ್ವಲಿ ನಾವು ಒಂದು ಇಷ್ಟು ಉದ್ದ ಮಾರು ಕಟ್ ಆಗುತ್ತೆ. ಗುಂಡಾನೆಗೆ ಹಾಕ್ಬೇಕಾದ್ರೆ there is no extra space to cut. So make ರಿಯಾಕ್ಟ್ನ identify ಮಾಡಿಕೊಂಡು ಅದಕ್ಕೇನೆ ಪರ್ಟಿಕ್ಯುಲರ್ ಟಾರ್ಗೆಟ್ ಮಾಡಿ ಅದನ್ನ ಡಾಟ್ ಮಾಡ್ಕೊಂಡು ಅದಕ್ಕೆ ರೇಡಿಯೋ ಕಾಲರ್ ಹಾಕೋದು.
ಅರ್ಥ ಆಗಲಿಲ್ಲ ಮೇ ಹೇಳಿದ್ರೆ.
ಮೇಕ್ ರಿಯಾಕ್ಟ್ ಏನಂದರೆ ಆ ಗುಂಪಿನ ಲೀಡ್ ಮಾಡುವಂಥದ್ದು. ಹೇಳ್ಬೇಕಾದ್ರೆ ನೀವು ಓಲ್ಡ್ ಬೆಲ್ಟ್ ಅಂತ ಹೇಳಿದ್ರಿ, ಅದಕ್ಕೆ ಮುಂಚೆನೂ ಡಿಪಾರ್ಟ್ಮೆಂಟ್ ಅವರೇ ರೇಡಿಯೋ ಕಾಲರಿಂಗ್ ಮಾಡಿದರು. ಅದಕ್ಕೆ ನಾವು ತಿರ್ಗಾ ರೇಡಿಯೋ ಕಾಲರ್ ಮಾಡಿದ್ವಿ. ಸೊ ಅದು ಕಂಪ್ಲೀಟ್ಲಿ ಆ ರೇಡಿಯೋ ಕಾಲರ್ ಹಂಗೆ ಇಟ್ಕೊಂತಿತ್ತು. ಈಗ ಹೇಳಬೇಕಾದ್ರೆ ಅದಕ್ಕೆ ಥರ್ಡ್ ರೇಡಿಯೋ ಕಾಲರ್ ಆಗಿದೆ ಹೇಳಿ.
ಸೊ ಇದು ನಾನು ಒಂದು ಹೇಳೋದಂತ ಹೇಳಿದ್ರೆ ಇದು ಹಾಗಾದ್ರೆ ನೈಟ್ ಅಂಡ್ ಡೇ ಕೆಲಸ ಆಯ್ತು ಇದು.
ಡೇ ನೈಟ್ ಕೆಲಸ, 24/7 ಇದು ಕೆಲಸ ಇದು.
ಇದಕ್ಕೆಲ್ಲಿ ಇದಕ್ಕೆ ಆಫೀಸ್ ಇದೆ, ಯಾರು ಕೂತ್ಕೊಂಡು ಇದನ್ನ ಸ್ಯಾಟಲೈಟ್ ಥ್ರೂ ನೋಡೋದು ಮತ್ತೆ GPS ಅಂದ್ರಲ್ಲ, ಏನ್ ಸ್ಯಾಟಲೈಟ್ ಅಂತ ಹೇಳಿದ್ರೆ?
ಈಗ AWT ಕಂಪನಿಯವರು ರೇಡಿಯೋ ಕಾಲರ್ ಮ್ಯಾನುಫ್ಯಾಕ್ಚರ್ ಮಾಡ್ತಾಯಿದ್ರು. ಸೌತ್ ಆಫ್ರಿಕಾದಲ್ಲಿ ಇರುವಂಥ ಒಂದು ಗ್ರೌಂಡ್ ಸ್ಟಾಫ್ಗೆ ಟ್ಯಾಗ್ ನಂಬರ್ ಮೆಮರಿ ಮಾಡ್ಕೊಳ್ಳೋ ಸ್ವಲ್ಪ ಕಷ್ಟ ಆಗುತ್ತೆ. ಅವಾಗ ಇದು ಹೆಸರು ಹಾಕ್ಕೊಂಡ್ರೆ ಸುಲಭ. ಈಗ ಬಸವಂತ ಹಾಕಿರಲಿ, ಚೋಟ ಭೀಮ ಆಗಿರಲಿ, ಅದು ಓಲ್ಡ್ ಬೆಲ್ಟ್ ಆಗಿರಲಿ, ಎಷ್ಟೊಂದು ಸಮಸ್ಯೆ ಕೊಡ್ತಾ ಇತ್ತು, ಎಷ್ಟೊಂದು ಡ್ಯಾಮೇಜ್ ಮಾಡ್ತಾ ಇತ್ತು. ಯಾವುದೋ ಒಂದು ಜಾಗದಲ್ಲಿ ಏನಾಗುತ್ತೆ, ಯಾವುದೋ ಒಂದು ಮನುಷ್ಯನ ತುಳಿದು ಸಾಯಿಸಿರ್ತದೆ ಅಥವಾ ಗಾಯ ಮಾಡಿರ್ತದೆ, ಏನೋ ಒಂದು ಮಾಡಿರ್ತದೆ. ಆವಾಗ ಅವು ಸತ್ತಿರೋ ಜಾಗಕ್ಕೂ ಮತ್ತು ಈ ಆನೆ ಬಂದು ಹೋಗಿರೋಂಥ ಲೊಕೇಶನ್ ನಾವು ಎರಡನ್ನೂ ಮ್ಯಾಚ್ ಮಾಡಿಕೊಂಡ್ರೆ ನಮ್ಗೆ ಕಂಡು ಹಿಡಿಬೋದು.
ಗಂಡನೆಲ್ಲ ಪಾಲ್ಸ್ಬೋದಲ್ಲ ಇವರು? ಗಂಡನೆಲ್ಲ ಪಾಲ್ಸ್ಬೋದಲ್ಲ? ಅದು ಚಿಕ್ಕದು ಸರ್ ಅದು. ಹಾಂ, ಮಾಮೂಲು ಅರ್ಜುನ ಸೈಜಲ್ಲ ಸರ್ ಹಂಗೆ ಐತೆ ಇದು. ಹಾಂ ಸರ್, ಹುಷಾರು, ಚುಚ್ಚುತ್ತೆ ಹುಷಾರು.
ಸರ್, ಈಗ ನೀವು ಹೇಳ್ತಾ ಇದ್ರ ರೇಡಿಯೋ ಕಾಲರ್ ಅಂದ ಕೂಡಲೇ ಒಂದಿಷ್ಟು 34 ಆನೆಗೆ ಹಾಕಿರ್ತಾರೆ ಅಂತ ಹೇಳಿ.
ಹಾಂ,
ಈಗ ನಾವು ಕರ್ನಾಟಕದಲ್ಲಿ ಒಟ್ಟಾರೆಯಾಗಿ ಲೆಕ್ಕ ತಗೊಂಡ್ರೆ ಕಾಡಾನೆ ಒಟ್ಟು ನಾಡಾನೆ ಸೇರಿಸಿ ಒಂದು 5,000 ರಿಂದ 6,000 ಮೊಮೆಂಟ್ ಆನೆಗಳದಿದೆ ಅಂತಾರೆ. ಕರೆಕ್ಟ್?
ಹೌದು ಹೌದು, ರಾಜು 6,000.
ರಾಜ್ಯದಲ್ಲಿ 5,000 ರಿಂದ 6,000 ಆನೆಗಳ ಮೊಮೆಂಟ್ ಇದೆ ಅಂತ ಹೇಳಿ.
ಹ್ಞೂ
ಅದರಲ್ಲಿ ವಿಶೇಷವಾಗಿ ಮಾನವ ಮತ್ತು ಆನೆ ಸಂಘರ್ಷ ನಡೆಯುವುದಂತ ಹೇಳಿದ್ರೆ ಒಂದು ಹಾಸನ, ಸಕಲೇಶಪುರ, ಚಿಕ್ಕಮಗಳೂರು ಭಾಗದಲ್ಲಿ.
ಹ್ಞೂ ಹೌದು,
ಅದು ಬಿಟ್ರೆ ನಮ್ಮ ಬಂಡೀಪುರ, ಈ ನಾಗರಹೊಳೆ ಫಾರೆಸ್ಟು, ಕೊಡಗು ಈ ಸೈಡ್ ನಡೆಯುತ್ತೆ.
ಹಾಂ ಕೊಡು, ಹೌದು.
ಇಲ್ಲೆಲ್ಲ ಯಾವ್ಯಾವ ಆನೆಗಳಿಗೆ ರೇಡಿಯೋ ಕಾಲರ್ ಅಳವಡಿಸಿದ್ರೆ ಅಂತೀರಾ?
ಇಲ್ಲಿ ಅಂದರೆ ಮ್ಯಾಕ್ಸಿಮಮ್ ಇರುವಂಥ ಸ್ಪಾಟ್ ಏನಂದರೆ, ಈಗ WA ಇಂದ ನಾವು ರೇಡಿಯೋ ಕಾಲರ್ಗೆ ಅಳವಡಿಸ್ಕೊಂಡು ಬಂದಿದ್ದೀವಿ ಅಂದಾಗ ನಾವು ಸೆಲೆಕ್ಟ್ ಮಾಡಲ್ಲ ಆನೆಗಳು ಯಾವುದು ಅಂತ ಹೇಳಿ. ಇಲ್ಲಿ ಇರುವ ಇಲಾಖೆಯ ಸಿಬ್ಬಂದಿಗಳೇ ಒಂದು ಆನೆಗಳನ್ನ ಗುರುತು ಹಿಡಿದು ಇದೇ ಆನೆಗೆ ಹಾಕಬೇಕು ಅಂತ ಹೇಳಿ ಅವ್ರು ರೇಡಿಯೋ ಇದು ಕ್ಯಾಮ್ರಾ ಟ್ರ್ಯಾಪ್ಸ್ನ ಇಟ್ಟು ಇದೇ ಆನೆಗೆ ಹಿಡಿಬೇಕು ಅಂತ ಹೇಳಿ ಅದ್ರ ಚೇರೆ ಸಿಗುತ್ತೆ. ಒಂದು ಕಿವಿ ಸ್ವಲ್ಪ ಗಾಯ ಆಗಿರೋದು, ಒಂದು ಕೊಂಬು ಹಿಂದೆ ಮುಂದೆ ಇರೋದು, ಆ ಗುಂಪಲ್ಲಿ ಒಂದು ಆನೆ ಅದರ ವರ್ತನೆ ಒಂಥರ ಬೇರೆ ಥರ ಇರುತ್ತೆ. ಆ ಬಿಹೇವಿಯರ್ನ ನೋಡಿಕೊಂಡು ಅವ್ರು ಐಡೆಂಟಿಫೈ ಮಾಡ್ತಾರೆ ಇದನ್ನೇ ಹಿಡಿಬೇಕು ಅಂತೇಳಿ. ಸೊ ಆ ಕಾರ್ಯಾಚರಣೆ ಟೈಮ್ಗೆ ಅವರೇ ಬಂದು ಹೇಳ್ತಾರೆ ಇದಕ್ಕೇ ಡಾಟ್ ಮಾಡಬೇಕು ಅಂತೇಳಿ, ಅದಕ್ಕೇ ಡಾಟ್ ಮಾಡಿ ರೇಡಿಯೋ ಕಾಲರ್ನ ಅಳವಡಿಸುವಂಥ ಇದು ಕಾರ್ಯಾಚರಣೆ ಆಗೋದು.
ಕರೆಕ್ಟ್ ಸರ್, ಈಗ ರೇಡಿಯೋ ಕಾಲರ್ ಅಳವಡಿಸ್ತಾರೆ. ಇದನ್ನ ಟ್ರ್ಯಾಕ್ ಹೇಗೆ ಯಾರು ಮಾಡ್ತಿರ್ತಾರೆ 24 ತಾಸು ಈ ಆನೆ ಇಲ್ಲಿದೆ ಇದೆ ಅಂತೇಳಿ?
ಇಲಾಖೆಯವರೊಟ್ಟಿಗೆ ಇನಿಷಿಯಲಿ ನಾವು ಇದು ರೇಡಿಯೋ ಕಾಲರ್ ಹಾಕಿದಾಗ ನಾವು ಅದನ್ನ ಟ್ರ್ಯಾಕ್ ಮಾಡಿ ಇದು ಮಾಡ್ತಾ ಇದ್ವಿ. ಸೊ ಒಂದು ಅದಕ್ಕೆ ಅಂತ ಹೇಳಿ ಇಲಾಖೆಯವರು ಎಲ್ಲ ಸಿಬ್ಬಂದಿಗಳನ್ನ ಸೇರಿಸ್ಕೊಂಡು ಒಂದು ವಾಟ್ಸಪ್ ಗ್ರೂಪ್ ಮಾಡಿದ್ವಿ. ಆ ವಾಟ್ಸಪ್ ಗ್ರೂಪ್ಗೆ ಎನಿ ಟೈಮ್ ನಾವು ಅದಕ್ಕೆ ಅಪ್ಡೇಟ್ ಕೊಡ್ತಾ ಇದ್ವಿ, ಈ ಆನೆಗಳು ಇಂಥ ಜಾಗದಲ್ಲಿ ಇದೆ ಅಂತೇಳಿ. ಇದರಲ್ಲಿರುವಂಥ ಒಂದು ದೊಡ್ಡ ಒಂದು ಅಡ್ವಾಂಟೇಜ್ ಏನು ಅಂದರೆ, ಈಗ ನಾವು ಏನು ಆನೆ ಮಾನವ ಸಂಘರ್ಷ ಇರುವಂಥ ಜಾಗದಲ್ಲಿ ಈ ಗಲಾಟೆ ಮಾಡುವಂಥ ಆನೆಗಳಿಗೇನೆ ಪರ್ಟಿಕ್ಯುಲರ್ ಆಗಿ ಹಾಕಿರೋದು. ಅವಾಗೇನಾಗಿದೆ ಅಂದರೆ, ಇಲ್ಲಿ ಈಗ ಒಂದು ಕಡೆ ಈಗ ಆನೆ ತೋಟದ ಕಡೆ ನುಗ್ಗಿದೆ ಅಂದಾಗ ಇಲ್ಲಿರೋ ಕೆಲವಿಗೆ ಏನಿರುವಂಥ ಸಿಬ್ಬಂದಿಗಳು ಏನು ಮಾಡ್ತಾರೆ ಕೇಳ್ತಾರೆ, ಸರ್ ಈ ಥರ ಈ ಥರ ಇಲ್ಲಿ ನಮ್ಮಲ್ಲಿ ಆನೆಗಳು ಬಂದು ಅಂದರೆ ರಾತ್ರಿ ಹೊತ್ತು ಗೊತ್ತಾಗಲ್ಲ, ಮೂವ್ಮೆಂಟ್ ಇದೆ, ಆನೆ ಶಬ್ದ ಕೇಳ್ತಾ ಇದೆ ಅಷ್ಟೇ ಅವ್ರು ಕಾಣುತ್ತೆ ಹೊರತು ಟಾರ್ಚ್ ಎಲ್ಲಿವರೆಗೆ ಬೆಳಕು ತೋರಿಸುತ್ತೆ ಅಷ್ಟು ಮಾತ್ರ, ಅದು ಬಿಟ್ಟರೆ ಬೇರೆ ಕಡೆಗೆ ನಮಗೇನು ಕಾಣಲ್ಲ ರಾತ್ರಿ ಹೊತ್ತಲ್ಲಿ. ಆ ಸಂದರ್ಭದಲ್ಲಿ ಏನಂದ್ರೆ ನಾವು ಅದಕ್ಕೆ ನಾವು ಲೊಕೇಶನ್ ಎಲ್ಲಿದೆ ಅಂತೇಳಿ ನಾವು ತೆಗೆದು ಅವರಿಗೆ ವಾಟ್ಸಪ್ಪಲ್ಲಿ ಕಳ್ಸ್ಕೊಡ್ತೀವಿ, ಸೀದಾ ಲೊಕೇಶನ್ ಕಳ್ಸ್ಕೊಡ್ತೀವಿ. ಆಗ ಅವರು ಗೂಗಲ್ ಮ್ಯಾಪ್ ಓಪನ್ ಮಾಡಿದಾಗ ಅವರಿರೋ ಜಾಗಕ್ಕೂ ಆ ಲೊಕೇಶನ್ ತುಂಬ ಹತ್ತಿರ ಇದೆ ಅಂದರೆ ಇಲ್ಲಿ ದಾಟ್ತಾ ಇದೆ, ಇಮಿಡಿಯೇಟ್ ಹೋಗಿ ಆ್ಯಕ್ಷನ್.
ಹಾ ಹಾ ಅಂದ್ರೆ ಆಕ್ಷನ್ ಅಂದ್ರೆ ಪಟಾಕಿ ಅಥವಾ ಓಡಿಸುವಂತ ಕೆಲಸ.
ಸೊ ಪಟಾಕಿ ಓಡಿಸುವಂಥ ಡ್ರೈವಿಂಗ್ ಆಪರೇಷನ್ ಅಂದರೆ ಕಾಡಿನಿಂದ ಈ ಕಡೆ ಬರ್ತಾ ಇರುವಂಥ ಆನೆ ಅಲ್ಲಿಗೆ ಕಾಡಿನ ಒಳಗಡೆ ತಡೆದು ಹಿಡಿಯೋದಕ್ಕೆ ಒಂದು ಪ್ರಯತ್ನ.
ಈ ಕರೆಕ್ಟ್ ಸರ್. ಈಗ ನಾವು ಹಾಸನ ಮತ್ತೆ ಸಕಲೇಶ್ಪುರ ಆಲೂರು ಭಾಗಕ್ಕೆ ಬಂದ್ವು ಅಂತ ಇಟ್ಕೊಳ್ಳಿ.
ಹ್ಞೂ ಹ್ಞೂ
ಅಂದ್ರೆ ನಮ್ಮ ಇಲ್ಲಿ ಏನು ಕೊಡಗು ಮತ್ತೆ ಹಾಸನ ಬಾರ್ಡರ್ ಇದೆ, ಅಲ್ಲಿ ಬಂದ್ಬಿಟ್ರೆ ಕಟ್ಟೆಪುರ ಸೈಡ್ ಎಲ್ಲ ಬಂದ್ರೆ ಆ ಭಾಗಕ್ಕೆ ಬಂದ್ರೆ ಎಷ್ಟು ಆನೆಗೆ ರೇಡಿಯೋ ಕಾಲರ್ ಇದೆ ಅಂತೀರಾ?
ಹ್ಞೂ ಹ್ಞೂ ಕಟ್ಟೆಪುರ ಸೈಟ್, ಕೊಳ್ಳಿಪೇಟೆ. ಅಲ್ಲಿಗೆ ನಾನು ಇರ್ಬೇಕಾದ್ರೆ ಒಂದು 7-8 ಆನೆಗಳಿಗೆ ರೇಡಿಯೋ ಕಾಲರ್ ಹಾಕಿದ್ವಿ. ಸೊ ಅಲ್ಲಿಂದ ಕೆಲವೊಂದು ಟ್ರಾನ್ಸ್ಲೊಕೇಶನು ಆಯಿತು, ಗಂಡ ಆನೆಗಳಿಗೆ ರೇಡಿಯೋ ಕಾಲರ್ ಹಾಕಿ ಬೇರೆ ಕಡೆಗೆ ಟ್ರಾನ್ಸ್ಲೊಕೇಶನ್ನು ಮಾಡಿದ್ವಿ. ಸೊ ಅದನ್ನು ಮಾನಿಟರ್ ಮಾಡ್ಕೊತಾ ಇದ್ವಿ.
ಅಲ್ಲ ಅಲ್ಲ ಅಲ್ಲ, ಈಗ ನೀವಂತ ಹೇಳಿದ್ರೆ ಈಗ ಓಲ್ಡ್ ಬೆಲ್ಟ್ ಅಂತ ಒಂದು ಆನೆಗೆ ಇದೆ ಅಲ್ಲಿ.
ಓಲ್ಡ್ ಬೆಲ್ಟ್ ಅಂತ ಇತ್ತು, ಮಕ್ಕನ ಅಂತ ಇತ್ತು, ಚೋಟಾ ಭೀಮ್ ಅಂತ ಇತ್ತು. ಸೊ ಇದಕ್ಕಿಂತ 2020ಯಿಂದ ನಾವು ಸ್ಟಾರ್ಟ್ ಮಾಡಿರೋಂಥ ಪ್ರೋಗ್ರಾಮ್ ಇದೆ ಆ್ಯಕ್ಚುಲಿ. ಸೊ ಅಲ್ಲಿಂದ ಆಗ್ತಾ ಬಂತ ಏನಾಯಿತು ಅಂದರೆ ಬೆಲ್ಟ್ ಕಳ್ಸ್ಕೊಂಡಿತ್ತು, ಟೈಮಾಗಿ ರೀಕಾಲರಿಂಗ್ ಮಾಡಿದ್ವಿ. ಸೊ ಹಾಗಾಗಿ ಆ ನಂಬರ್ ಕೌಂಟ್ ಏನಾಗಿದೆ ಅಂದರೆ it has gone increased. So ನಾವು ಇನಿಷಿಯಲಿ ನಾವೇನು ಸ್ಟಾರ್ಟ್ ಮಾಡಿದ್ವಿ ಆಲ್ಮೋಸ್ಟ್ ಒಂದು 2 ವರ್ಷದಲ್ಲಿ 18 ಅಂತ ಕವರಪ್ ಆಗಿತ್ತು. ಸೊ ಅದು ಇವಾಗ 18 ಆನೆಗೂ ಬೆಲ್ಟ್ ಆಗಿದ್ವಿ.
ಅಲ್ಲ, 18 ಆನೆ ಬೆಲ್ಟ್ ಹಾಕಿದ್ರ ಸರ್? ಅದೀಗ ಅದು ತೂಕ ಅದಕ್ಕೆ ವೇಟ್ ಆದಾಗ ಅದು ಏನ್ ಮಾಡುತ್ತೆ? ಅದು ಹೀಗೀಗೆಲ್ಲ ತಿಕ್ಕೊಳ್ಳೋದೆಲ್ಲ ಮಾಡಿ ಬೀಳಿಸ್ಕೊಳ್ಳೋದಿಲ್ವ ಅದನ್ನ?
ಕೆಲವೊಂದು ಆನೆಗಳು ಬೀಳ್ಸ್ಕೊಂಡಿದ್ದಾವೆ, ಆ ಥರ ಚೆನ್ನಾಗಿ ಓಪನ್ ಆಗಿ ಇದು ಈ ಥರ ತೆಗೆದು ಹಾರದ ಥರ ತೆಗೆದು ಇಟ್ಟಿರೋದಿದೆ. ಇನ್ನು ಕೆಲವೊಂದು ಆನೆಗಳು ಏನು ಮಾಡಿದೆ ಅಂದರೆ ಪ್ರತಿ ಸತಿ ಎಳಿದಕ್ಕೆ ಟ್ರೈ ಮಾಡುತ್ತೆ, ಕೆಲವೊಂದು ಆನೆಗಳಿಗೆ ಅಭ್ಯಾಸ ಆಗಿ ಅದು ಹಾಗೆ ಬಿಟ್ಕೊಂಡಿದೆ. ಈಗ ಇನಿಷಿಯಲಿ ಹೇಳ್ಬೇಕಾದ್ರೆ ನೀವು ಓಲ್ಡ್ ಬೆಲ್ಟ್ ಅಂತ ಹೇಳಿದ್ರಿ, ಅದಕ್ಕೆ ಮುಂಚೆನೂ ಡಿಪಾರ್ಟ್ಮೆಂಟ್ ಅವರೇ ರೇಡಿಯೋ ಕಾಲರಿಂಗ್ ಮಾಡಿದರು. ಅದಕ್ಕೆ ನಾವು ತಿರ್ಗಾ ರೇಡಿಯೋ ಕಾಲರ್ ಮಾಡಿದ್ವಿ. ಸೊ ಅದು ಕಂಪ್ಲೀಟ್ಲಿ ಆ ರೇಡಿಯೋ ಕಾಲರ್ ಹಂಗೆ ಇಟ್ಕೊಂತಿತ್ತು. ಈಗ ಹೇಳ್ಬೇಕಾದ್ರೆ ಅದಕ್ಕೆ ಥರ್ಡ್ ರೇಡಿಯೋ ಕಾಲರ್ ಆಗಿದೆ.
ಥರ್ಡ್ ಯಾಕಂದ್ರೆ ಒಂದು ರೇಡಿಯೋ ಕಾಲರ್ ಎಷ್ಟು ವರ್ಷ ಆಯಸ್ ಅದಕ್ಕೆ?
ಡಿಪೆಂಡ್ಸ್. ಈಗ ನಾವು ಲಾಸ್ಟ್ ಟೈಮ್ ರೇಡಿಯೋ ಕಾಲರ್ ರೀಕಾಲರ್ ಮಾಡಿರೋದು 2.5 ಇಯರ್ಸ್ಗೆ.
ಹಾ,
ಆ 2.5 ಇಯರ್ಸಲ್ಲಿ ಅಗೇನ್ ಅದಕ್ಕೆ 30% ಬ್ಯಾಟ್ರಿ ಇದೆ ಇತ್ತು. ಈಗ ಒಂದು ರೇಡಿಯೋ ಕಾಲರ್ ಕಾರ್ಯಾಚರಣೆ ಸ್ಟಾರ್ಟ್ ಮಾಡ್ಬೇಕಾದ್ರೆ ಅದಕ್ಕೆ ಪರ್ಮಿಷನ್ಸ್ ಬೇಕಾಗುತ್ತೆ. ಸೊ ಅದು ಈಗ ಇಲಾಖೆಯವರೇ ರೇಡಿಯೋ ಕಾಲರ್ ಮಾಡೋದು, ಅರಣ್ಯ ಇಲಾಖೆಯವರೇ. ಸೊ ಆದ್ರೂ ಇಲಾಖೆಯವರೇ ಪರ್ಮಿಷನ್ ಎಲ್ಲ ತಗೊಂಡು ಏದೇ ಆದಂಥ ಒಂದು ಏನು ಅಹಿತಕರ ಘಟನೆ ಎಲ್ಲ ನಡಿಲಾರ್ದಂಗೆ ಅಚ್ಚುಕಟ್ಟಾಗಿ ನಡಿಬೇಕಂತೇಳಿ ಅವ್ರ ಪರ್ಮಿಷನ್ ಎಲ್ಲ ತಗೊಂಡು, ಎಥಿಕಲ್ ಕಮಿಟಿ ಅದು ಎಲ್ಲ ನೋಡ್ಕೊಂಡು ಪರ್ಮಿಷನ್ ತಗೊಂಡು ಅದಕ್ಕೆ ರೇಡಿಯೋ ಕಾಲರ್ ಮಾಡ್ತಾರೆ. ಒಂದು ಸತಿ ಪರ್ಮಿಷನ್ ಸಿಕ್ಕಾಗ ಆ ಪರ್ಮಿಷನ್ ಒಳಗಡೆ ನಾವು ರೇಡಿಯೋ ಕಾಲರ್ ಎಷ್ಟಾಗುತ್ತೆ ಮ್ಯಾಕ್ಸಿಮಮ್ ಅಷ್ಟು ನಾವು ಟ್ರೈ ಮಾಡ್ತಾರೆ ಅವರು. ಎಷ್ಟೊಂದು ರೇಡಿಯೋ ಕಾಲರ್ ಮಾಡ್ಕೊಂಡಾಗ ಓಕೆ, ಇದು ಈಗ ರೇಡಿಯೋ ಕಾಲರ್ಗಿದೆ, ಅದು ಸಿಗುತ್ತೋ ಸಿಗಲ್ಲೋ ಅದು that is secondary. But ಸಿಕ್ಕಿದೆ ಅಂತಾಗ ಈಗ 6ಕ್ಕೆ ರೇಡಿಯೋ ಕಾಲರ್ ಮಾಡಲಿಕ್ಕೆ ಅಂತೇಳಿ ಅವರು ಟಾರ್ಗೆಟ್ ಇಟ್ಟಿರ್ತಾರೆ. ಅದರಲ್ಲಿ ಕೆಲವೊಂದು ಸತಿ ಎರಡೇ ಆಗಿರುವಂಥದ್ದು ಇದು ಆಗಿದೆ ಚಾನ್ಸಸ್, ಕೆಲವೊಂದು ಸತಿ ಸ್ವಲ್ಪ ಇನ್ಕ್ರೀಸ್ ಆಗಿರುವಂಥದ್ದು ಇದೆ. ಬಟ್ ಅದು ಸಮಯಕ್ಕೆ ಕರೆಕ್ಟಾಗಿ ಅದು ನೋಡಿಕೊಂಡು ರೇಟ್
ಅಲ್ಲ ಈಗ ಕರೆಕ್ಟ್ ಒಂದ್ ಆನೆಗೆ ಹಾಕ್ತಾರಂತ ಇಟ್ಕೊಳ್ಳಿ, ಅದ್ರೊಳಗೆ ಇಷ್ಟ ಆನೆಗಳ ಗುಂಪೆ ಸಿಕ್ಬಿಡುತ್ತ ಒಂದ್ಸರಿ ಸಿಕ್ಕೊಳ್ಳೇನೆ?
ಗುಂಪು ಸಿಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದರೆ ಒಂದು ಹರ್ಡ್ಗೆ ನಾವು ರೇಡಿಯೋ ಕಾಲರ್ ಮಾಡ್ಬೇಕಾದ್ರೆ ಮೇಕ್ ರಿಯಾಕ್ಟ್ನ ನಾವು ಐಡೆಂಟಿಫೈ ಮಾಡ್ಕೋಬೇಕು. ಸೊ ಮೇಕ್ ರಿಯಾಕ್ಟ್ನ ಐಡೆಂಟಿಫೈ ಮಾಡಿಕೊಂಡು ಅದಕ್ಕೇನೆ ಪರ್ಟಿಕ್ಯುಲರ್ ಟಾರ್ಗೆಟ್ ಮಾಡಿ ಅದನ್ನ ಡಾಟ್ ಮಾಡ್ಕೊಂಡು ಅದಕ್ಕೆ ರೇಡಿಯೋ ಕಾಲರ್ ಹಾಕೋದು.
ಅರ್ಥ ಆಗ್ಲಿಲ್ಲ. ಮೇ ಹೇಳಿದ್ರೆ
ಮೇಕ್ ರಿಯಾಕ್ಟ್ ಏನಂದರೆ ಆ ಗುಂಪಿನ ಲೀಡ್ ಮಾಡುವಂಥದ್ದು. ಈಗ ಏನಾಗುತ್ತೆ, ಇಡೀ ಆನೆಯ ಗುಂಪು ಅಂದರೆ ಏನು ಸಂಘ ಜೀವಿಗಳು, ಯಾಕಂದ್ರೆ ನಮ್ಮ ಮನುಷ್ಯರು ಹೇಗಿರ್ತೀವಿ ಹಾಗೆ ಒಂದು ಫ್ಯಾಮಿಲಿ ಇರುತ್ತೆ ಅದಕ್ಕೆ. ಅದರಲ್ಲಿ ಈಗ ಆನೆಗಳೇನೆಂದರೆ ಹೆಣ್ಣಾನೆ, ಅದರಲ್ಲಿ ಹೆಚ್ಚು ವಯಸ್ಸಾಗಿರೋ ಅಂತ ಒಂದು ಆನೆ ಏನು ಮಾಡುತ್ತೆ ಅಂದರೆ ಇಡೀ ಗುಂಪನ್ನು ಇದು ಕರ್ಕೊಂಡು ಹೋಗ್ತಾ ಇರುತ್ತೆ. ಎಲ್ಲಿಗೆ ಆಹಾರ ಸಿಗುತ್ತೆ, ಲೀಡ್ರ್ ಅದು ಆ್ಯಕ್ಚುಲಿ, ಎಲ್ಲಿ ಆಹಾರ ಸಿಗುತ್ತೆ, ಎಲ್ಲಿ ನೀರು ಸಿಗುತ್ತೆ, ಎಲ್ಲಿ ಯಾವ ಊಟ ಸಿಗುತ್ತೆ, ಸೀಸ್ನಲ್ಲಿ ಯಾವ್ದಾವ್ದು ಆಹಾರ ಎಲ್ಲೆಲ್ಲಿ ಇದೆ ಅಂತ ಅದಕ್ಕೆ ಚೆನ್ನಾಗಿ ಗೊತ್ತು.
ಲೀಡರ್ ಅದರದ್ದು.
ಅದು ಕರ್ಕೊಂಡು ಹೋದಾಗ ಹೋದಾಗ ಏನಾಗುತ್ತೆ ಅಂದರೆ ಬೇರೆ ಆನೆಗಳಿಗೂ ಗೊತ್ತಾಗುತ್ತೆ, ಈ ದಾರಿಗೆ ಹೋದರೆ ಈ ಆಹಾರ ಸಿಗುತ್ತೆ, ಈ ದಾರಿಯಲ್ಲಿ ಈ ಸೀಸನ್ ಸಮ್ಮರಲ್ಲಿ ಹೋದರೆ ಇಲ್ಲಿ ನಿಮಗೆ ನೀರು ಸಿಗುತ್ತೆ. ಅದು ಏನು ಮೆಮೊರಿ ಪವರಲ್ಲಿ ರೆಕಾರ್ಡ್ ಆಗ್ತಾ ಬರುತ್ತೆ. ಬಟ್ ಗಂಡ ಆನೆಗಳು ಹಂಗಲ್ಲ, ಕೆಲವೊಂದು ವರ್ಷ ಆದಮೇಲೆ ಅದೇನಾಗುತ್ತೆ, ಗಂಡ ಆನೆ ಪುಷ್ ಮಾಡುತ್ತೆ, ಹೊರಗಡೆ ತಳ್ಳುತ್ತೆ ಆ ಗುಂಪಿನಿಂದ. ಹೊರಗಡೆ ತಂದ ಹೋದಾಗ ಈ ಗಂಡಾನೆಗಳೆಲ್ಲ ಸೇರ್ಕೊಂಡು ಒಂದು ಗುಂಪು ಮಾಡ್ಕೊತಾರೆ. ಅದು 5 ಆಗ್ಬೋದು, 10 ಆಗ್ಬೋದು, ಡಿಪೆಂಡ್ ಏರಿಯಾಗೆ ತಕ್ಕಂಗೆ. ಇಲ್ಲಾಂದರೆ ಬೇರೆ 2 ಆಗ್ಬೋದು, ಇಲ್ಲಾಂದರೆ ಒಂದೇ ಒಂಟಿ ಸಲಗ ಥರ ಓಡಾಡ್ತಾ ಇರ್ಬೋದು ಹಾಗೆ. ಸೊ ಅದಕ್ಕೆ ಆ ಮೇಕ್ ರಿಯಾಕ್ಟ್ನ ನಾವು ಐಡೆಂಟಿಫೈ ಮಾಡಿಕೊಂಡು ಅದಕ್ಕೆ ರೇಡಿಯೋ ಕಾಲರ್ ಹಾಕಿದ್ರೆ ಇಡೀ ಗುಂಪು ಅದರೊಟ್ಟಿಗೆ ಹೋಗೋದು, ಅದರೊಟ್ಟಿಗೆ ಸುತ್ತಾಡ್ತಾ ಇರುತ್ತೆ. ಸೊ ಹಾಗಾಗಿ ಅದನ್ನು ಮಾನಿಟರ್ ಮಾಡ್ಕೊಂಡ್ರೆ ಸಾಕು, ನಮ್ಗೆ ಇಡೀ ಗುಂಪನ್ನೇ ಮಾನಿಟರ್ ಮಾಡ್ಕೊಳಕ್ಕೆ ಸುಲಭ ಆಗುತ್ತೆ.
ಸೊ ನೀವು ಹೀಗೆ ಹೇಳಿದ್ರೆ ಸರ್ ಸುಲಭ ಆಗುತ್ತೆ ಅಂತ ಹೇಳಿ. ಈಗ ಹಾಸನ ಸಕಲೇಶ್ಪುರ ತಗೊಂಡ್ರೆ ಎಷ್ಟು ಆನೆಗಳಿಗೆ ಅಲ್ಲಿ ರೇಡಿಯೋ ಒಂದು 6 ಆನೆಗಳಿಗಾದ್ರೂ ಹಾಕಿದ್ದಾರೆ?
ಜಾಸ್ತಿನೇ ಇದೆ ಸರ್, ಜಾಸ್ತಿನೇ ಇದೆ.
ಜಾಸ್ತಿ ಇದೆ. ಹಾ ಸರಿ, ಇದನ್ನ ಸ್ಯಾಟಲೈಟ್ ಥ್ರೂ ನೋಡೋದು ಮತ್ತೆ GPS ಅಂದ್ರಲ್ಲ, ಏನ್ ಸ್ಯಾಟಲೈಟ್ ಅಂತ ಹೇಳಿದ್ರೆ?
ಈಗ AWT ಕಂಪನಿಯವರು ರೇಡಿಯೋ ಕಾಲರ್ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ರು, ಸೌತ್ ಆಫ್ರಿಕಾದಲ್ಲಿ ಇರುವಂಥ ಒಂದು ಕಂಪನಿ ಅದು. ಅಲ್ಲಿಂದ ತಂದಾಗ ಅವ್ರದ್ದೇ ಆದಂಥ ವೆಬ್ಸೈಟ್ಗಳು ಇರ್ತವೆ. ಈಗ ಫಾರ್ ಎಕ್ಸಾಂಪಲ್ ಜಿಮೇಲ್ ಅಂತ ನಾವು ಮೇಲ್ ID open ಮಾಡ್ಕೊತೀವಿ. ಸೊ ನಾವು ಜಿಮೇಲ್ಗೆ ಹೋಗಿ ನಮ್ಮ ಮೇಲ್ ಏನೆಲ್ಲ ಬಂದಿರ್ತೋ ನಾವು ಚೆಕ್ ಮಾಡ್ಕೋಬೇಕು. ಹಾಗೆ ಈ ರೇಡಿಯೋ ಕಾಲರ್ ಪರ್ಚೇಸ್ ಮಾಡ್ಬೇಕಾದ್ರೆ ಅವ್ರದ್ದೇ ಆದಂಥ ವೆಬ್ಸೈಟ್ ಸರ್ವಿಸಸ್ ಇದೆ.
ಆ ವೆಬ್ಸೈಟ್ ಸರ್ವಿಸಸ್ ಒಳಗಡೆ ಹೋಗಿ ನಾವು ಯೂಸರ್ ID password ಎಲ್ಲ ಕ್ರಿಯೇಟ್ ಮಾಡಿಕೊಂಡು ಅದ್ರ ಮುಖಾಂತರನೇ ಈ ಆನೆಗಳದ್ದು ಕಾಲರ್ದು ಲೊಕೇಶನ್ ಎಲ್ಲಿ ಅಂತ ಕಂಡುಹಿಡಿಬೋದು.
ಕರೆಕ್ಟ್. ಈಗ ಒಂದು ಈಗ ಅದು ವರ್ಲ್ಡ್ ವೈಡ್ ಈಗ ಇದು ಇದೆ, ಅದು ಈಗ ಏನದೆ ರೇಡಿಯೋ ಕಾಲರ್ ಹಾಕಿರ್ತಾರೆ ಆನೆಗಳಿಗೆ.
ಹೌದು ಹೌದು.
ಪರ್ಟಿಕ್ಯುಲರ್ ಇದೇ ಆನೆ ಅಂತ ಹೇಗೆ ಅದನ್ನ ಮಾರ್ಕ್ ಮಾಡೋದು ಅದು?
ಪ್ರತಿಯೊಂದು ರೇಡಿಯೋ ಕಾಲರ್ಗೂ ಒಂದೊಂದು ಟ್ಯಾಗ್ ನಂಬರ್ ಅಂತ ಇರುತ್ತೆ. ನಮ್ಮ ಮೊಬೈಲ್ ನಂಬರ್ ಇದ್ದಾಗ ಅದಕ್ಕೊಂದು ಟ್ಯಾಗ್ ನಂಬರ್ ಅಂತ ಇರುತ್ತೆ. ನಾನು ಆಗಲೇ ತಮಗೆ VHF ಅಂತ ಮೆನ್ಷನ್ ಮಾಡಿದ್ದೆ. ಆ VHFಗೂ ಒಂದು ಟ್ಯಾಗ್ ನಂಬರ್ ಅಂತ ಇರುತ್ತೆ. ಆ ಟ್ಯಾಗ್ ನಂಬರ್ನ ತಗೊಂಡೆ ನಾವು ಐಡೆಂಟಿಫೈ ಮಾಡೋದು. ಈಗ ನಾವು ಇಲ್ಲೇನು ಮಾಡ್ತೀವಿ ಅಂದರೆ ಈ ಆನೆಗಳಿಗೆ ಹೆಸರು ಇಡ್ತೀವಿ. ಬಟ್ ನಾವೀಗ ರೇಡಿಯೋ ಕಾಲರ್ ಹಾಕಿರೋದಕ್ಕೆ ನಾವೇನು ಮಾಡ್ತೀವಿ, ಆ ಟ್ಯಾಗ್ ನಂಬರ್ ಹುಡುಕ್ತೀವಿ, ಯಾವ ಟ್ಯಾಗ್ ನಂಬರ್ ಎಲ್ಲಿ ಹಾಕಿರೋದು. ನಾವು ಆ ಡೇಟಾಬೇಸ್ ಕಂಪ್ಲೀಟಾಗಿ ಸೆಟ್ 44906 33956 ಅಂತೇಳಿ ಆ ಥರ ಟ್ಯಾಗ್ ನಂಬರ್ ಐತೆ. ಆ ಟ್ಯಾಗ್ ನಂಬರ್ನ ನಾವು ನೋಡ್ತೀವಿ. ಅದನ್ನು ಇಲಾಖೆಯವ್ರಿಗೆ ನೋಡ್ಬೇಕಾದ್ರೆ ಈ ಟ್ಯಾಗ್ ನಂಬರ್ ಕನ್ಫ್ಯೂಸ್ ಆಗುತ್ತೆ ಅದೇ ಥರ ಅಂತ ಹೇಳಿ. ಮತ್ತು ಕೆಲವೊಬ್ಬರು ಇರುವಂಥ ಒಂದು ಸೆಂಟಿಮೆಂಟಿಗೆ ಅವರು ಏನು ಹೇಳಿದ್ರು ಅಂದರೆ ಇದಕ್ಕೊಂದು ಹೆಸರು ಹಾಕುವ ಅಂತ ಹೇಳಿ, ಅದಕ್ಕೆ ಅದ್ರ ತಕ್ಕ ಹಂಗೇನೆ ಆ ಟ್ಯಾಗ್ ನಂಬರ್ ಪಕ್ಕದಲ್ಲಿ ನಾವು ಹೆಸರು ಹಾಕುವಂತ ಸ್ಟಾರ್ಟ್ ಮಾಡ್ಕೊತ ಹೋದ್ವಿ. ಸೊ ಗ್ರೌಂಡ್ ಸ್ಟಾಫ್ಗೆ ಟ್ಯಾಗ್ ನಂಬರ್ ಮೆಮ್ರಿ ಮಾಡ್ಕೊಳ್ಳೋ ಸ್ವಲ್ಪ ಕಷ್ಟ ಆಗುತ್ತೆ. ಅವಾಗ ಇದು ಹೆಸರು ಹಾಕ್ಕೊಂಡ್ರೆ ಸುಲಭ. ಈಗ ಬಸವಂತ ಹಾಕಿರಲಿ, ಚೋಟ ಭೀಮ ಆಗಿರಲಿ, ಅಥವಾ ಓಲ್ಡ್ ಬೆಲ್ಟ್ ಆಗಿರಲಿ, ಅಥವಾ ಮಕನ ಅಂತ ಆಗಿರಲಿ. ಸೊ ಈಗಿರ್ಬೇಕಾದ್ರೆ ಹೆಸರು ತುಂಬ ಸುಲಭ ಆಗಿರ್ತದೆ. ಅದರಲ್ಲಿ ಮಧ್ಯದಲ್ಲಿ ಒಂದು ಕನ್ಫ್ಯೂಷನು ಆಗಿತ್ತು. ನಾವು ಇಷ್ಟೆಲ್ಲ ಜಾಗದಲ್ಲಿ ನಾವು ರೇಡಿಯೋ ಕಾಲರ್ ಮಾಡ್ತಿರ್ಬೇಕಾದ್ರೆ ಹಾಸನಲ್ಲೂ ಒಂದು ಹೆಸರಿದೆ ಮಕನ ಅಂತೇಳಿ, ಚನ್ನಪಟ್ಟಣದಲ್ಲೂ ಮಕನ ಅಂತ ಇದೆ. ಸೊ ಅದಕ್ಕೆ ನಾವು ಮಕ್ಕನ 1, ಮಕನ 2, ಇಲ್ಲಾಂದರೆ ಹಾಸನ್ ಮಕನ, ಆ ಥರ ರಿಮೆಂಬರ್ ಆ ಥರ ಚೇಂಜಸ್ ಮಾಡಿಕೊಂಡು ನಾವು ಅದಕ್ಕೆ ಇದು ಮಾಡ್ಕೊತಾ ಇದ್ವಿ. ನಮಗೆ ಈ ಕೆಲಸ ಮಾಡ್ತಿರ್ಬೇಕಾದ್ರೆ ಆಗದಂಥ ಕೆಲವೊಂದು ಇದೆ ಏನಂದರೆ, ಫೋನ್ ಮಾಡಿ ಸರ್ ಮಕನ ಲೊಕೇಶನ್ ಹೇಳಿ ಅಂತ ಹೇಳಿದ್ರು. ನಾವು ಕೇಳಿದ್ವಿ ಹಾಸನಲ್ಲಿರುವ ಮಕನಾನ, ಚನ್ನಪಟ್ಟಣದಲ್ಲಿರುವ ಮಕನಾನ ಅಂತೇಳಿ. ಆ ಡಿಫ್ರೆನ್ಷಿಯೇಟ್ಗೆ ಆ tag number is easiest one ನಮಗೆ.
ಒಳ್ಳೆನೆ ಮೊನ್ನೆ ಒಂದು ಮಕನ ಹಿಡಿದ್ರು ಒಂದು ವರ್ಷದ ಹಿಂದೆ, ಒಂದೂವರೆ ವರ್ಷದ ಹಿಂದೆ ಸಕಲೇಶ್ಪುರದಲ್ಲಿ.
ಹಾಂ ಹೌದು, ಸಕಲೇಶ್ಪುರಲ್ಲಿ.
ಅದಕ್ಕೂ ರೇಡಿಯೋ ಕಾಲರ್ ಇತ್ತದು.
ಹೌದು ಹೌದು, ರೇಡಿಯೋ.
ಬಟ್ ಅದು ಹಿಡಿದಿದ್ದ ಕಾರಣ ಏನು?
ಈಗ ರೇಡಿಯೋ ಕಾಲರ್ ಹಾಕಿದಾಗ ಅಲ್ಲಿಗ ಸಿಕ್ಕಿರೋ ಇನ್ಫಾರ್ಮೇಷನ್, ಇಲಾಖೆಯವ್ರಿಗೆ ಸಿಕ್ಕಿರೋ ಇನ್ಫಾರ್ಮೇಷನ್ ಏನಂದರೆ ಅದು ಎಲ್ಲೆಲ್ಲಿ ಓಡಾಡ್ತಾ ಇತ್ತು, ಎಷ್ಟೊಂದು ಸಮಸ್ಯೆ ಕೊಡ್ತಾ ಇತ್ತು, ಎಷ್ಟೊಂದು ಡ್ಯಾಮೇಜ್ ಮಾಡ್ತಾ ಇತ್ತು. ಯಾವುದೋ ಒಂದು ಜಾಗದಲ್ಲಿ ಏನಾಗುತ್ತೆ, ಯಾವುದೋ ಒಂದು ಮನುಷ್ಯನ ತುಳಿದು ಸಾಯಿಸಿರ್ತದೆ ಅಥವಾ ಗಾಯ ಮಾಡಿರ್ತದೆ, ಏನೋ ಒಂದು ಮಾಡಿರ್ತದೆ. ಆವಾಗ ಅವು ಸತ್ತಿರೋ ಜಾಗಕ್ಕೂ ಮತ್ತು ಈ ಆನೆ ಬಂದು ಹೋಗಿರೋಂಥ ಲೊಕೇಶನ್ ನಾವು ಎರಡನ್ನೂ ಮ್ಯಾಚ್ ಮಾಡಿಕೊಂಡ್ರೆ ನಮ್ಗೆ ಕಂಡುಹಿಡಿಬೋದು.
ಇದೇ ಆನೆ ಇದಾಗಿದೆ ಅಂತ ಹೇಳಿ.
ಇದೇ ಆನೆ ಇದು ಮಾಡಿರೋದು, ಇದೇ ಆನೆ ಇಲ್ಲಿಂದ ಪಾಸ್ ಆಗಿರೋದು ಇಷ್ಟು ಗಂಟೆಗೆ ಅಂದರೆ ಡೆತ್ ರಿಪೋರ್ಟಲ್ಲಿ ಪೋಸ್ಟ್ ಮಾಡಲು ಗೊತ್ತಾಗುತ್ತೆ ಇಷ್ಟು ಸಮಯಕ್ಕೆ ಈ ಥರ ಸಿಚುವೇಶನ್ ಆಗಿರೋದು ಅಂತೇಳಿ. ಈ ಆನೆ ಮೂಮೆಂಟು ಅದೇ ಸಮಯಕ್ಕೆ ಅಲ್ಲಿ ಓಡಾಡ್ತಿದೆ ಅಂತ ಈಸಿ ನಮಗೆ ಕಂಡುಹಿಡಲಿಕ್ಕೆ.
ಈಗ ತುಂಬಾ ಇಂಟ್ರೆಸ್ಟ್ ಸರ್. ಈಗ ನೀವು ಹೇಳಿದ್ರಲ್ಲ, ಇದೇ ರೀತಿ ಆಗಿದಂತ ನಿಮ್ಗೆ ಯಾವ್ದಾದ್ರು ಒಂದು ಲೊಕೇಶನ್ ಟ್ರೇಸ್ ಮಾಡಿದ್ ನೆನಪಿದೆನಾ? ಓಡಾಡಿದ್ದು, ಆ ನಂತರ ಇದೇ ಆನೆ ಅಂತ ಗೊತ್ತಾಗಿದ್ದು, ರೇಡಿಯೋ ಕಾಲರ್ನಿಂದ ಗೊತ್ತಾಗಿದ್ದು ನೆನಪಿದೆನಾ?
ಆ ಥರ ಆಗಿದ್ದು ಯಾವ್ದು ನನಗೆ ನೆನಪಿಲ್ಲ ಸರ್. ಆ ಥರ ಸಮಸ್ಯೆ ಅಂದರೆ ಕೇಳಿದ್ದಾರೆ ಯಾವ್ದಾರ ಒಂದು ಲೊಕೇಶನ್ ಅಂದ್ರೆ ಜನರು ಹೇಳ್ತಾರೆ ಇಲ್ಲ ರೇಡಿಯೋ ಕಾಲರ್ ಹಾಕಿದ್ದಾರೆ, ನಾವು ನೋಡಿ ಅಂತೇಳಿ ನಾವು ಕಳಿಸ್ಕೊಟ್ಟಿದ್ದು ಇದೆ ಇಮಿಡಿಯೇಟ್ಲಿ. ಬಟ್ ಅದರಲ್ಲಿ ಅವರು ಹೇಳಿದ್ರು, ಇಲ್ಲ, ಇದು ಅಲ್ಲಿ ಇರೋ ಸ್ಪಾಟಿಗೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ, ಇದಲ್ಲ ಅಂತ ಹೇಳಿ.
ಸೊ ಇದು ನಾನು ಒಂದು ಹೇಳೋದಂತ ಹೇಳಿದ್ರೆ, ಇದು ಹಾಗಾದ್ರೆ ನೈಟ್ ಅಂಡ್ ಡೇ ಕೆಲಸ ಆಯ್ತು ಇದು.
ಡೇ ನೈಟ್ ಕೆಲಸ, 24/7 ಇದು ಕೆಲಸ.
ಇದಕ್ಕೆ ಎಲ್ಲಿ ಇದಕ್ಕೆ ಆಫೀಸ್ ಇದೆ, ಯಾರು ಕೂತ್ಕೊಂಡಿರ್ತಾರೆ ಇದನ್ನೆಲ್ಲ?
ಈಗ ಏನು ಮಾಡಿದ್ದಾರೆ, ಪ್ರತಿಯೊಂದು ಸರ್ಕಲಲ್ಲೂ ಒಂದೊಂದು ಆಫೀಸ್ ಮಾಡಿದ್ದಾರೆ. ಪ್ಲಸ್ ಬ್ಯಾಂಗ್ಳೂರ್ PCF ಆಫೀಸಲ್ಲೂ ಮೇನ್ ಒಂದು ಇದು ಆಫೀಸ್ ಇದು ಮಾಡ್ಕೊಂಡಿದ್ದಾರೆ.
ಓ, ಈ ಅರಣ್ಯ ಇಲಾಖೆ ಆಫೀಸಲ್ಲೇನೆ ಈ ರೇಡಿಯೋ ಕಾಲರ್ದು ಎಲ್ಲೆಲ್ಲಿ ಏನಾಗ್ತಾ ಇದೆ ಅಂತ ಗೊತ್ತಾಗುತ್ತೆ.
ಗೊತ್ತಾಗುತ್ತೆ.
ಈ ಆನೆ ಇಲ್ಲಿದೆ ಇಲ್ಲಿ ಅಂತ ಹೇಳಿ.
ಹೌದು.
ಸೊ ನೀವು ನೋಡಿದ ಹಾಗಾದ್ರೆ ಇದೇ ರೀತಿ ನೀವು ನೋಡ್ತಿರ್ತೀರಾ. ಇದೇ ರೀತಿ ನೀವು ರೇಡಿಯೋ ಕಾಲರ್ ಅಳವಡಿಸ್ಲಿಕ್ಕೆ ಹೋದಾಗ ಅಥವಾ ಆನೆ ಹಿಡಿಲಿಕ್ಕೆ ಹೋದಾಗ ನೀವು ಅದ್ಭುತವಾದ ಕಾರ್ಯಾಚರಣೆ ಯಾವ್ದಾದ್ರು ನೆನಪಿದೆನಾ?
ಪ್ರತಿಯೊಂದು ಕಾರ್ಯಾಚರಣೆನೂ ಅದ್ಭುತವಾದ ಕಾರ್ಯಾಚರಣೆ.
ಅದ್ರಲ್ಲಿ ಒಂದು ಹೇಳಿ, ಜನ ಕೇಳ್ತಾರೆ.
ಅದರಲ್ಲಿ ತುಂಬ ಚೆನ್ನಾಗಿರುವಂಥ, ಲೈಕ್ ಚೆನ್ನಾಗಿರುವಂಥ ಕಾರ್ಯಾಚರಣೆ ಅಲ್ಲ, ಕೆಲವೊಂದೇ ಅಂದರೆ ಒಂದೇ ದಿನ ನಾವು ಎರಡು ರೇಡಿಯೋ ಕಾಲರ್ ಮಾಡಿರೋದೇ ಇದೆ. ಇನ್ನು ಕೆಲವೊಂದು ಜನ 5 ದಿನದಲ್ಲೂ ಒಂದು ರೇಡಿಯೋ ಕಾಲರ್ ಆಗದೆ ಬಂದ ಸಂದರ್ಭನೂ ಇದೆ. ಚನ್ನಪಟ್ಟಣ ಆ ಕಡೆಯಲ್ಲಿ ನಾವು ಹೋದಾಗ ಆ ಥರ ನಮಗೆ ಸಮಸ್ಯೆಗಳು, ಅಂದರೆ ಸಮಸ್ಯೆ ಅಂದರೆ ಅಲ್ಲಿದ್ದ ಎನ್ವೈರ್ಮೆಂಟ್ಗೆ ತಕ್ಕಂಗಿದ್ದಂಥ ಸಮಸ್ಯೆಗಳಿಗೆ ನಮಗೆ ಕಷ್ಟನೇ ಆಗಿತ್ತು. ಬಟ್ ಮಳೆಗಾಲದಲ್ಲಿ ಕೊಡಗು ಮತ್ತು ಹಾಸನ, ಸಕಲೇಶ್ಪುರ ಈ ಕಡೆ ನಾವು ರೇಡಿಯೋ ಕಾಲರ್ಗೆ ಹೋಗ್ತಾ ಇದ್ದಾಗ ತುಂಬ ಸಮಸ್ಯೆ ನಾವು ಕಾಡ್ತಾ ಇದ್ದವು. ಒಂದು ಮಳೆ, ಸಿಕ್ಕಾಪಟ್ಟೆ ಮಳೆಗೆ ಆನೆಗಳು ಇಳಿಲಿಕ್ಕೆ ಕಷ್ಟ, ಹೋಗ್ಲಿಕ್ಕೆ ಕಷ್ಟ, ಹಿಡ್ದಾದ್ಮೇಲೆ ಅದನ್ನ ಎಳ್ಕೊ ಬರಲಿಕ್ಕೆ ಕಷ್ಟ ಆಗ್ತಾ ಇದ್ದಿದ್ದು. ಆ ಸಮಸ್ಯೆ ತುಂಬ ಒಂದು ಅದ್ಭುತವಾದಂಥ ಒಂದು ಕಾರ್ಯಾಚರಣೆ ಅಂದರೆ ಗುಂಡ ಮತ್ತು ಮೌಂಟೇನ್.
ಮೌಂಟೇನ್.
ಗುಂಡ ಮತ್ತು ಮೌಂಟೇನ್ ಹಿಡ್ದ ಅಂತ ಅದೊಂದು ಇದು ಒಂದೇ ದಿನದಲ್ಲಿ ಎರಡನ್ನೂ ಇದು ಕ್ಯಾಪ್ಚರ್ ಮಾಡಿದ್ವಿ. ಸೊ ಡಾಕ್ಟರ್ ಮುಜೀಬ್ ಅವರು ಇದ್ರು ಆ್ಯಕ್ಚುಲಿ ಇದು ಕಾರ್ಯಾಚರಣೆಯಲ್ಲಿ. ಸೊ ಈ ಗುಂಡಾನೆ ಹಿಡಿಬೇಕಾದ್ರೆ ಏನಾಯಿತು, ಇಮಿಡಿಯೇಟ್ಲಿ ಅಲ್ಲಿ ಇರುವಂಥ ಹಾಸನ ಆ ಕಡೆ ಇರುವಂಥ ಆನೆಗಳೇಂದ್ರೆ ತುಂಬ ದಷ್ಟಪುಷ್ಟವಾಯಿತು, ಒಬೇಸ್ ಇರುವಂಥದ್ದು, ಅಂದರೆ ಓವರ್ ಫೆಡ್ ಅಂತ ನಾವು ಹೇಳ್ಬೋದು.
ಹೇಗೆ?
ಯಾಕಂದರೆ ಇಲ್ಲಿ ಈಗ ಕೊಡಗಿನಲ್ಲಿ ನೀವು ಕಾಣುವಂಥ ಪ್ರತಿಯೊಂದು ಆನೆಗೂ ನೀವು ಹಾಸನಲ್ಲಿರುವಂಥ ಆನೆಗೂ ನೀವು ಕಂಪೇರ್ ಮಾಡಿದ್ರೆ ಅವ್ರ ಬಾಡಿ ಸ್ಟ್ರಕ್ಚರ್ ತುಂಬ ಚೇಂಜಸ್ ಇದೆ. ಯಾಕಂದರೆ ಅಲ್ಲಿರೋ ಆನೆಗಳು ಜಾಸ್ತಿ ಹೊತ್ತು ಇದರಲ್ಲೇ ಏನು ತೋಟದಲ್ಲಿ ಇರುತ್ತೆ, ಇಲ್ಲಾಂದರೆ ಗದ್ದೆಯಲ್ಲಿ ಇರುತ್ತೆ, ಮೇವು ತಿನ್ನೋ ಜಾಸ್ತಿ ತಿಂತವೆ. ಈ ಕಾನ್ಫ್ಲಿಕ್ಟ್ ಝೋನಲ್ಲಿ ಇರುವಂಥ ಆನೆಗಳು ಏನು ಮಾಡ್ತವೆ ಅಂದರೆ ಡೇ ಟೈಮಲ್ಲಿ ಮನುಷ್ಯರು ಓಡಾಟ ಜಾಸ್ತಿ ಇದ್ದಾಗ ಇವು ಸಣ್ಣ ಪುಟ್ಟ ಕಾಡಲ್ಲಿ ಅವಸ್ಕೊಂಡು ಇರ್ತವೆ. ಸೊ ರಾತ್ರಿ ಯಾವಾಗ ಮನುಷ್ಯರದ್ದು ಓಡಾಟ ಕಡಿಮೆ ಆಯಿತು, ಇವ್ರು ಆವಾಗ ಮೇಲಿಕ್ಕೆ ಅಂಥ ಸಂದರ್ಭದಲ್ಲಿ ಮ್ಯಾಕ್ಸಿಮಮ್ ಫೀಡಿಂಗ್ ಮಾಡ್ತಾರೆ. ಅದೇನಾಗುತ್ತೆ ಅಂದರೆ ಆ ಬಾಡಿ ಸೈಜ್ಗೆ ಅದು ಇನ್ಕ್ರೀಸ್ ಆಗ್ತಾ ಬರುತ್ತೆ. ಸೊ ನಾನು ಇದಕ್ಕೇನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ರೇಡಿಯೋ ಕಾಲರ್ ಅಳವಡಿಸ್ಬೇಕಾದ್ರೆ ಯೂಶ್ವಲಿ ನಾವೊಂದು ಇಷ್ಟು ಉದ್ದ ಮಾರು ಕಟ್ ಆಗುತ್ತೆ, ಬೆಲ್ಟನ್ನು ಕಟ್ ಮಾಡ್ತೀವಿ, ಎಕ್ಸಸ್ ಬೆಲ್ಟ್ ಪೀಸಸ್ ಇರುತ್ತೆ, ಅದನ್ನು ನಾವು ಕೌಂಟರ್ ವೆಯ್ಟಿಂದ ಒಂದು ಸರ್ಟನ್ ಡಿಸ್ಟೆನ್ಸ್ ಇಟ್ಕೊಂಡು ನಾವು ಕಟ್ ಮಾಡ್ತೀವಿ. ಅದೇ ನಾವು ಇದು ಗುಂಡಾನೆಗೆ ಹಾಕಬೇಕಾದ್ರೆ there is no extra space to cut.
ಅಂದ್ರೆ ಅಷ್ಟು ದಷ್ಟಪುಷ್ಟ ಇತ್ತು.
ಕತ್ತು ಅಷ್ಟೊಂದು ಇತ್ತು. ಯಾಕಂದ್ರೆ ನಾವು ಡಬಲ್ ಚಿನ್ ಅಂತ ಹೇಳ್ತೀವಿ, ಡಬಲ್ ಚಿನ್ ಥರ ಅಷ್ಟೊಂದು ಓವರ್ ಸೈಜ್ಡ್ ಇತ್ತು ಅದು.
ಗುಂಡ ಏನಾಗುತ್ತೆ ಸರ್, ಹೇಗಾಗುತ್ತೆ ಕಾರ್ಯಾಚರಣೆ? 21ರಲ್ಲಿ ಆಗುತ್ತೆ ಅದು.
21ರಲ್ಲಿ ಆಗಿರೋದು. ಸೊ ಅದನ್ನ ಹಿಡಿಬೇಕಂತ ಸಂದರ್ಭದಲ್ಲಿ ಏನಾಯಿತು, ಡಾಟ್ ಆಯಿತು, ನಾವು ರೇಡಿಯೋ ಕಾಲರ್ ಎಲ್ಲ ಹಾಕಿದ್ವಿ. ಸೊ ಎವ್ರಿಥಿಂಗ್ ವಾಸ್ ನಾರ್ಮಲ್, ಚೆನ್ನಾಗಿ.
ಅಂದ್ರೆ ಡಾಟ್ ಎದ್ರ ಮೇಲೆ, ಯಾವ ಆನೆ ಮೇಲೆ ಹೋಗಿ ಮಾಡಿದ್ರು, ಏನಾಯ್ತು ಅದು ಕಾರ್ಯಾಚರಣೆ?
ಅರ್ಜುನ ಆನೆ ಮೇಲೆ ಮಾಡಿದ್ರು ಆವಾಗ. ಸೊ ಡಾಟ್ ಆಗಿ ಆನೆನೂ ಬಿದ್ದಿದೆ, ಒಳ್ಳೆ ಜಾಗದಲ್ಲೇ ಇದರಲ್ಲಿ ಬಿದ್ದಿದ್ದು, ಯಾವುದೇ ಸಮಸ್ಯೆ ಇಲ್ಲ, ಏನಿಲ್ಲ. ಎದ್ದು ನಿಲ್ಲಿಸ್ಬೇಕಾದ್ರೆ ಅದಕ್ಕಿದ್ದ ಶಕ್ತಿಗೆ ಅದು ನಮ್ಮ ಸಾಕಾನೆ ಮೇಲೆ ರಿಟರ್ನ್ ಚಾರ್ಜ್ ಮಾಡ್ತು.
ಆವಾಗ ಈ ಅರ್ಜುನ ಆನೆ ಅದಕ್ಕೆ ರಿಟರ್ನ್ ಆಗಿ ಫೈಟಿಗೆ ನಿಂತಿದ್ದು. ಅದಕ್ಕೆ ಫೈಟಿಗೆ ನಿಂತಾಗ ಮೇಲ್ಗಡೆ ನಾವು ನಮ್ದಾಗ ಗಾದಿ ಎಲ್ಲ ಏನು ಕಟ್ಟಿರ್ತೀವಿ, ಅದರಿಂದ ಅದಕ್ಕೆ ಸ್ವಲ್ಪ ಅನ್ಕಂಫರ್ಟೇಬಲ್ ಅನ್ಸಿರ್ಬೋದು ಏನೋ ಒಂದು ಅರ್ಜುನ ಆನೆಗೆ. ಅಲ್ಲಿಂದ ಏನಾಗ್ತಿದೆ ಅಂದರೆ ಆವತ್ತೇ ಅಲ್ಲಿ ಇದು ನಮ್ಮ ಅಭಿಮನ್ಯುನೂ ಇತ್ತು. ಅಭಿಮನ್ಯು ಮದ ಇದ್ದಿದ್ದಕ್ಕೆ ಅದನ್ನ ಸಪ್ರೇಟಾಗಿ ಇಡ್ಸಿದ್ರು, ಯಾಕಂದ್ರೆ ನಮ್ಮ ಈ ಕಾರ್ಯಾಚರಣೆಗೆ ಸಮಸ್ಯೆ ಆಗಬಾರ್ದು ಅಂತೇಳಿ. ಇದು ಆಗ್ತಾ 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 ಇದ್ದಾಗ ಈ ಫೈಟ್ ಯಾವುದು ನಿಲ್ತಾನೇ ಇರಲಿಲ್ಲ, ತುಂಬಾ ಟೈಮ್ ತಗೊಳ್ತಾ ಇತ್ತು. ಯೂಶಲಿ ಒಂದು ಡಾರ್ಟ್ ಆಗಿ ಒಂದು ಸತಿ ಆನೆ ಬಿದ್ದ ಮೇಲೆ ಎಲ್ಲರೂ ಸೇರಿ ಒಟ್ಟಿಗೆ ಎಲ್ಲ ಕೆಲಸಗಳು ಮುಗಿಸಿ ಎರಡು ಕಾಲು ಕಟ್ಟೋದು, ಕತ್ತು ಕಟ್ಟೋದು ಎಲ್ಲ ಆಗಿ ಆನೆಗಳಿಗೆ ಕಟ್ಟಿ ಎಲ್ಲ ಎಬ್ಸಿ ಎಲ್ಲ ಆಗುತ್ತೆ, ಎಲ್ಲ ನಾರ್ಮಲ್ ಆಗಿಬಿಡ್ತಾ ಇತ್ತು. ಎಲ್ಲರೂ ಧೈರ್ಯದಲ್ಲಿ ಇನ್ನೇನು ಆನೆ ನಮ್ಮ ಕಂಟ್ರೋಲಲ್ಲಿ ಇದೆ ಅಂತೇಳಿ. ಇದು ಏನಾಗ್ತಿದೆ ಅಂದರೆ ಕಂಟ್ರೋಲ್ಗೆ ಸಿಗ್ತಾ ಇರಲಿಲ್ಲ, ತುಂಬಾ ಕಷ್ಟ ಆಗ್ತಾ ಇತ್ತು. ಆಮೇಲೆ ಯಾವಾಗ ಅರ್ಜುನು ಇದು ಫೈಟಿಗೆ ಬಿದ್ದು ಎಲ್ಲ ಆಗಿ ಇದು
ಹೇಗಾಯ್ತು ಸರ್ ಫೈಟ್? ಸ್ವಲ್ಪ ನೆನಪಿಸ್ಬೋದಾ ನೋಡಿದ್ದು?
ಸೊ ಫೈಟ್ ಅಂತೂ ಈಗಲೂ ನನಗೆ ಯೋಚನೆ ಬರುತ್ತೆ. ನಾವು ಒಂದು ಕಡೆ ನಿಂತ್ಕೊಂಡಿದ್ರೆ ಒಂದು 2 ಸೆಕೆಂಡ್ಸ್ ಹತ್ರ ನಾವು ಅಲ್ಲಿ ನಿಂತ್ಕೊಳಕ್ ಆಗ್ತಾ ಇರಲಿಲ್ಲ.
ಅಂದ್ರೆ
ಯಾಕಂದರೆ ಅವ್ರು ಎರಡು ಆನೆ ಗುದ್ದಾಡೋ ಇದಕ್ಕೆ ಯಾವ ಸೈಡಿಂದ ತಿರ್ಕೊಂಡು ಬರ್ತಾ ಇತ್ತು ಅಂತ ಹೇಳೋಕ್ಕಾಗ್ತಿಲ್ಲ. ಯಾಕಂದರೆ ಕಾಡಾನೆಗೆ ಕತ್ತಕ್ಕೆ ಹಗ್ಗ ಕಟ್ಟಿದ್ದಾರೆ, ಕಾಲರು ಇದೆ, ಕಾಲ್ಗೂ ಕಟ್ಟಿದ್ದಾರೆ, ಬಟ್ ಅನ್ಕಂಟ್ರೋಲ್ಡ್.